ಒಡಿ ಮಗ, ಒಡಿ ಮಗ, ಒಡಿ ಮಗ, ಒಡಿ ಮಗ, ಬಿಡ ಬೇಡ ಅವನ್ನ ಹೊಡೆಯಲೇ. ಶ್ರೀರಾಮ್ಪುರ ಗಲ್ಲಿ ಸುತ್ತ ಮುಟ್ಟಕ್ ಬಂದ್ರ ಮಚ್ಚ ಆಯ್ತು, ಬೇಡ ಬೇಡ ಅವನ್ನ. ಏನು ಗುರು ಯಾಡ್ ಹೇಳ್ತಾ ಇದೀನಿ ಅಂದ್ರೆ, 14 ವರ್ಷದ ಹುಡ್ಗ ಹುಚ್ಚ ನಾಯಿ ಹೊಡೆದಂಗೆ ಒಡಿ ಮಗ, ಒಡಿ ಮಗ, ಒಡಿ ಮಗ, ಎಲ್ಲ ಬಾಲಿಗೂ ಹೊಡಿತಾ ಇದ್ದಾನೆ. ನೋಡಕ್ಕಂತ್ರು ಮಜವಾಗಿತ್ತು. ವೈಭವ್ ಸೂರ್ಯವಂಶಿ ಏನ್ ಗುರು ಬ್ಯಾಟಿಂಗು! 14 ವರ್ಷದಲ್ಲಿ ನಾವು ಗೋಲಿ ಆಡ್ಕೊಂಡು ನಿಂತಿದ್ವಿ. ಇಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋಗಿ ಈ ತರ ಸಮ್ಮರ್ ಹಾಲಿಡೇಸ್ ಅಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋಗಿ ಕ್ರಿಕೆಟ್ ಆಡ್ತಿದ್ವಿ. ಇವನು IPL ಬಂದು ಕ್ರಿಕೆಟ್ ಆಡ್ತಾವನೆ. ಯಪ್ಪ, ನೆಕ್ಸ್ಟ್ ಲೆವೆಲ್ ಅಚೀವ್ಮೆಂಟ್ ಒಂದು. ಎಂತ ಹೇಳೋದು ಗುರು, ಯಾವನ್ನು ಬಿಡ್ಲಿಲ್ಲ ಗುರು. ಹುಚ್ಚ ನಾಯಿ ಬಾರಿಸ್ದಂಗ್ ಬಾರಿಸ್ತಾ GT ಬೌಲರ್ಸ್ಗೆ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿನ್ನೆ ಮ್ಯಾಚ್ ಅಲ್ಲಿ ಹೆಂಗ್ ಗುರು ಟ್ವಿಸ್ಟು, ಹೆಂಗ್ ಹೊಡೆದ GT ಬೌಲರ್ಸಿಗೆ ಅಂದ್ರೆ ಹುಚ್ಚ ನಾಯಿ ಹೊಡೆದಂಗ್ ಹೊಡೆದ. ಅದು 35 ಬಾಲ್ಸ್ ಅಲ್ಲಿ 100 ಮಾಡೋದು it's not an easy. ಯಾಕಂದ್ರೆ ಪರ್ಪಲ್ ಕ್ಯಾಪ್ ಅವರು ಅಲ್ಲೇ ಇದಾರೆ ಆ ಟೀಮಲ್ಲೇ. ಪ್ರಸಿದ್ಧ ಕೃಷ್ಣ ಫುಲ್ ಡಾಟ್ ಬಾಲ್ಸ್ ಅಲ್ಲಿ ಇರೋದು, ತುಂಬಾ ಅತಿ ಹೆಚ್ಚು ಡಾಟ್ ಬಾಲ್ಸ್ ಮಾಡಿರೋದು ಮೊಹಮ್ಮದ್ ಸಿರಾಜು, ಆ ಕಡೆ ಮಿಸ್ಟ್ರಿ ಸ್ಪಿನ್ನರ್ ರಶೀದ್ ಖಾನು, ಇನ್ನೇನ್ ಗುರು ಇಶಾಂತ್ ಶರ್ಮಾ ಹಳೆ ಹುಲಿ, ಹೊಚ್ಚ ನಾಯಿ ಬಾರಿಸ್ದಂಗ್ ಬಾರಿಸ್ತಾ ಎಲ್ರಿಗೂ. ತಲಾಂಗು ತಕಿಡಿ ತೋಮ್, ತಳಾಂಗು ತಕಿಡಿ ತೋಮ್, ಅದೇ ಯಾವ್ದೋ ಇದೆಯಲ್ಲ ನಮ್ಮ ಇವ್ರದ್ದು ಹಲೋ ಫಿಲ್ಮ್ ಅಲ್ಲಿ ಹಾಕೊಂಡ್ ಬಾರಿಸ್ತಾ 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 ನಾವು ನೋಡ್ತಾ ಇದೀನಿ ಗುರು. ಮಜಾ ಅಂತೂ ಮಾಡಿದ್ವಿ ಗುರು. ಒಂದೊಂದ್ ಬಾಲು ಮಜಾ. ನಾವೇ ಗೆಸ್ ಮಾಡ್ಬೋದು ಗುರು, ಬಿಡಲ್ಲ ಗುರು ಈ ಬಾಲ್ ನ ಶಾಟ್ ಹೊಡಿತಾ ನೋಡು ಅಂತ ಹೇಳ್ತಿದೀವಿ, ಬಾರಿಸ್ತಾನೆ. ಆದ್ರೂ ಒಳ್ಳೆ ಮಜಾ ಕೊಟ್ಟ ಮ್ಯಾಚ್ ನ. ಏನು ಮಾತಾಡೋದಿಲ್ಲ, ಎಲ್ಲ ವೈಭವ್ ಸೂರ್ಯವಂಶಿ ಬಗ್ಗೆನೇ ಮಾತಾಡ್ಬೇಕು. ಯಾಕಂದ್ರೆ ಆ ರೇಂಜ್ ಅಲ್ಲಿ ಮಜಾ ಕೊಟ್ಟಿದ್ ಮ್ಯಾಚ್ ಅಂದ್ರೆ RR versus GT super ಆಗಿತ್ತು ಗುರು. GT ಅವರು ಒಂದ್ ಒಳ್ಳೆ ಟಾರ್ಗೆಟ್ ನ ಸೆಟ್ ಮಾಡ್ಕೊಡ್ತಾರೆ. ಅದನ್ನ ಆರಾಮಾಗಿ ಹುಚ್ಚು ನಾಯಿ ಹೊಡೆದಂಗ್ ಹೊಡೆದು 15-16 ಓವರ್ ಅಲ್ಲಿ ಮುಗಿಸಿ, ಮ್ಯಾಚ್ ಮುಗಿಸಿ ಎಲ್ಲ ಪೆವಿಲಿಯನ್ಗೆ ಹೋಗ್ತಾರೆ. ಅದ್ರಲ್ಲೂ ಬಂದ ವೈಭವ್ ಸೂರ್ಯವಂಶಿ ಅಂಡ್ ಯಶಸ್ವಿ ಜೈಸ್ವಾಲ್, ತಗೋ ತಗೋ ತಗೋ, ನಾನ್ ಹೇಳದ್ದೆಲ್ಲ ಸೀದಾ ಸಾದಾ, ಓ ತಗೋ ತಗೋ, ಹಂಗೆ ಇತ್ತು ಹೊಡೆತಗಳು. ಸಿರಾಜಿಗೂ ಬಾರಿಸ್ತಾರೆ, ಪ್ರಸಿದ್ಧ ಕೃಷ್ಣಂಗೂ ಹೊಡಿತಾರೆ, ಆ ಕಡೆ ಇಶಾಂತ್ ಶರ್ಮಾ, ರಶೀದ್ ಖಾನು, ಯಾರನ್ನೂ ಬಿಡ್ಲಿಲ್ಲ ಗುರು. ಎಲ್ರಿಗೂ ಹುಚ್ಚ ನಾಯಿ ಹೊಡೆದಂಗ್ ಹೊಡೆದ್ಬಿಟ್ರು. ಆಮೇಲೆ ಇನ್ನೊಬ್ಬ ಯಾರೋ ಹೊಸಬ ಅನ್ಸುತ್ತವನು, ಅವನು ಮೊನ್ನೆ ಡೆಬ್ಯೂಟ್ ಮಾಡ್ತೀಯಾನೆ, ಅವನಿಗೂ 30 ರನ್ ಹೊಡೆದ್ಬಿಟ್ಟ. ಪಾಪ ಅವನು ಯಾಕಾದ್ರೂ ಬೌಲಿಂಗ್ ಮಾಡಕ್ ಬಂದೆ ಆ ಸಣ್ಣ ಹುಡುಗಂಗೆ ಅನ್ಕೊಂತಾನೆ. 30 ರನ್ನು ಗುರು ಅವನ ಓವರ್ ಅಲ್ಲಿ. ಅವನಿಗೂ ಹೊಸದಾಗಿ IPL match ಆಡ್ತೀಯಾನೆ, ಅವನಿಗೂ ಏನೋ ಅನ್ಸಿರುತ್ತೆ ನಾನು ಒಳ್ಳೆ ಓವರ್ ಮಾಡ್ಬೇಕು ಅಂತ. ಈ ತರ ಕೆಟ್ಟ ಇನ್ಸಿಡೆಂಟ್ ಮಾಡಿದ್ದು ವೈಭವ್ ಸೂರ್ಯವಂಶಿ. ಅವ್ನ್ ಹಾಕಿದ ಮೊದಲನೇ ಓವರ್ ಅಲ್ಲಿ ಒಂದ್ ಸಿಕ್ಸ್, ಒಂದ್ ಫೋರ್, ಒಂದ್ ಸಿಕ್ಸ್, ಒಂದ್ ಫೋರ್, ಆಮೇಲೆ ಫೋರ್, ಸಿಕ್ಸ್, 6 ಬಾಲಿಗೆ 30 ರನ್ನು. ಅವನಿಗೆ ಹೆಂಗಾಗಿರ್ಬೇಕು ಜೀವ, ಕೊಟ್ಟೆ ಅಲ್ಲ ಅನ್ಸುತ್ತೆ ಬಾಲಿಂಗ್ ಅವನಿಗೆ. ಡೆಬ್ಯೂಟ್ ಮಾಡಿದ ಫಸ್ಟ್ ಮ್ಯಾಚ್ ಎಲ್ಲ ಹುಚ್ಚು ನಾಯಿ ಬರ್ಸಂಗ್ ಬರ್ಸ್ಯಾನೆ. ಅಣ್ಣ ಒಡಿ ಮಗ, ಒಡಿ ಮಗ, ಒಡಿ ಮಗ, ಒಡಿ ಮಗ, ಬಿಡಬೇಡ ಅವನ್ನ, ಯಾರನ್ನೂ ಬಿಡಲ್ಲ, ತಗೋ ಸಿರಾಜಣ್ಣ.
ಡುನ್ ತಗೋ ಪ್ರಸಿದ್ಧಣ್ಣ, ಡುನ್ ಡುನ್ ತಗೋ ರಶೀದಣ್ಣ, ಮಗ ಲೆಕ್ಕ ಹೇಳ ಬೇಡಲೇ ಅಂತ ಹೇಳ್ಬಿಟ್ಟು ಎಲ್ರಿಗೂ ಹುಚ್ಚ ನಾಯಿ ಬಾರ್ಸಂಗ್ ಬಾರಿಸ್ತಾ ತಗೋ ಅಂತಾನೆ ಕೊಡ್ತಿದ್ದು. ತಗೋ ಸಿರಾಜ್ ಅಣ್ಣಂಗೆ, ತಗೋ ಪ್ರಸಿದ್ಧ ಅಣ್ಣಂಗೆ, ತಗೋ ಅಣ್ಣ ಅಣ್ಣ ಅನ್ಕಂಡೆ ಅಣ್ಣಂಗೆ ಇಟ್ರು ಬಗ್ನಿ ಗೂಟ. ಅವನು ಎಲ್ರಿಗೂ ಅಣ್ಣ ಬಾಯ್ ಬಾಯ್ ಅನ್ಕೊಂಡೆ ಇರ್ತಾನೆ, ಯಾಕಂದ್ರೆ ಸಣ್ಣ ಹುಡ್ಗ ಇನ್ನು. ಇವರು ಪಾಪ ಏನ್ ಹೊಡೆಯಲ್ಲ ಬಿಡುಗುರು ಅನ್ಕೊಂಡಿರ್ತಾರೆ. ನೋಡಿದ್ರೆ ಹುಚ್ಚ ನಾಯಿ ಹೊಡೆದಂಗ್ ಹೊಡೆದ ಗುರು. ಮಸ್ತಾಗಿತ್ತು ಗುರು ಬ್ಯಾಟಿಂಗ್ ಮಾತ್ರ. ಇದೇ ರೀತಿ ಆಡ್ಕೊಂಬರಪ್ಪ, ಯಾರ್ ಮಾತು ಕೇಳ್ಬೇಡ, ನಿನಗೇನ್ ಅನ್ಸತ್ತೆ ಅದೇ ರೀತಿ ಆಡು. ಈಗ ಆಡ್ತಿರೋದು ಕರೆಕ್ಟ್ ಇದೆ. ಈ ಟೈಮಲ್ಲಿ ನಿನಗೆ ಬಂದು ಮುಕ್ಳಾರೆ ಕೋಚಿಂಗ್ ಮಾಡೋರೆಲ್ಲ ಬಂದ್ಬಿಡ್ತಾರೆ ಈ ಟೈಮಲ್ಲಿ ನಿನಗೆ. ಏ ಅಂಕಲ್ಲ ಗುರು, ನೀನ್ ಈ ತರ ಹೊಡಿಬೋದು, ನೀನ್ ಆ ತರ ಹೊಡಿಬೋದು, ಇದೆಲ್ಲರ ಜೀವನದಲ್ಲೂ ಆಗಿರುತ್ತೆ. ನಮ್ಮನ್ನ ಆ ತರ ಮಾತು ಕೇಳೇ ನಾವು ಎಡವಟ್ಟಾಗೋದು. ನನ್ನ ಜೀವನದಲ್ಲಿ ಈ ತರದೊಂದು ಅಂದ್ರೆ, ನಂದು ಕಟ್ಟಿಂಗ್ಸ್ ಸಖತ್ತಾಗಿತ್ತು ಡ್ಯಾನ್ಸ್ ಅಲ್ಲಿ. ಹಿಂಗಂದ್ರೆ ಲಟ್ ಲಟ್ ಅನ್ನೋದು. ಯಾವನ ಒಬ್ಬ ಡ್ಯಾನ್ಸ್ ಮಾಸ್ಟರ್ ಸಿಕ್ಕಾಗರು, ನಮ್ ಜೊತೆ ಡ್ಯಾನ್ಸ್ ಮಾಡೋಣ, ಅವನು ಮಾಸ್ಟ್ರೇ. ನಾನು ಕಟಿಂಗ್ಸ್ ಅಲ್ಲಿ ಎಕ್ಸ್ಪರ್ಟ್ ಇದ್ದೆ. ಹಿಂಗಂದ್ರೆ ಲಟ್ ನೋಡ್ರಿ, ಹಿಂಗಂದ್ರೆ ವೇವ್ಸ್ ಹೋಗೋದ್ ನಂದು, ಇನ್ನೂ ಹೋಗೋದು ಅವಾಗ. ಈಗ ಮತ್ತೆ ಪ್ರಾಕ್ಟೀಸ್ ಮಾಡಿ ತರ್ಸ್ಕೊಂಡಿನಿ. ಅವ್ನ್ ಸ್ವಲ್ಪ ದಿನ ಏನಂದ, ಹಿಂಗ್ ಲಟ್ ಲಟ್ ಅನ್ಬಾರ್ದು ಗುರು, ನಿನ್ ಮೂಳೆ ಎಲ್ಲ ಸೌದೋಗುತ್ತೆ ಅಂದ. ಏನ್ ಗುರು ಹಿಂಗಂತ ನೀವು ಅಂತ ಹೇಳಿ ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕಮ್ಮಿ ಮಾಡ್ಬಿಟ್ಟೆ. ಅಂದ್ರೆ ಆ ಟೈಮಲ್ಲಿ ಡಿಸಿಷನ್ ಚೆನ್ನಾಗಿರ್ಬೇಕು. ನಾನ್ ಫೇಮಸ್ ಆಗಿದ್ದೆ ಆ ಕಟಿಂಗ್ಸ್ ಕೊಡ್ತಿದೀವಿ ಅಂತ ಅಲ್ಲೊಂದು ಇದಿರತ್ ನಂದು. ಆ ಸ್ವಾಗಿಗೆ ಜನಕ್ಕೆ ಹೋಗೋರು. ಯಾಕಂದ್ರೆ ಈಗ ಆ ನನ್ ಮಗ ಬಂದ್ ಹೇಳ್ದ ಅಂತ ಹೇಳಿ ನಾನೇನೋ ಯಾನಿಗ್ ಬೇಕಪ್ಪ ಮೂಳೆ ಗಿಳೆ ಎಲ್ಲ ಸೌದೋಗುತ್ತೆ ಅಂತ ಬಿಟ್ಟೆ. ನೋಡಿದ್ರೆ ಅದು ನನ್ನ ಪ್ಲಸ್ ಪಾಯಿಂಟ್, ನಾನು ಅದ್ರಲ್ಲೇ ಇದ್ ಮಾಡ್ಬೇಕು. ಅವನ ಅಮ್ಮನ ಅವ್ನ ಮಾತೆ ಕೇಳಿಲ್ಲ ನಾನು. ಒಂದ್ 5 ದಿನ ಒಂದ್ ತಿಂಗಳು ಹಂಗ್ ಮಾಡೋದ್ ಬಿಟ್ಟೆ. ಆಮೇಲೆ ಇದೆಲ್ಲ ನಡೆಯಲ್ಲ, ನನ್ನ ಇಷ್ಟಪಡದೆ ಹಿಂಗೆ ಜನ ನೋಡಕ್ಕೆ ಆ ವೇವ್ಸ್ ಮಾಡಿದ್ರೇನೆ ಖುಷಿ ಆಗೋದು ಅವ್ರಿಗೆಲ್ಲ. ಆ ಕಟಿಂಗ್ಸ್ ಮಾಡ್ಬೇಕು, ರೋಬೋಟಿಕ್ಸ್ ಮಾಡ್ಬೇಕು ಅಂತ ಹೇಳಿ ಮತ್ತೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಈಗ ಅದೇ ರೀತಿಲಿ ಅದೇ ದಾರಿಲಿ ನಡೀತಾ ಇದೀನಿ. ಸೊ ನಿಮಗೆ ಏನನ್ಸುತ್ತೆ, ನೀವು ಯಾವ್ದ್ರಲ್ಲಿ ಪಂಟ್ರಿದ್ದೀರಾ ಅದನ್ನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಗುರು ನಾನು ಹೇಳೋದು. ಈಗ ವೈಭವ್ ಸೂರ್ಯವಂಶಿ ಅವ್ರಿಗೆ ಏನ್ ಹೇಳ್ತಿರೋದು ಅಂದ್ರೆ, ನಿನಗೆ ಈ ಸರಿ ಮುಕ್ಳರೆ ಕೋಚಸ್ ಬರ್ತಾರೆ ಅಲ್ಲಿಂದ, ನೀ ಯಾಕಂದ್ರೆ 35 ಬಾಲ್ಸಿಗೆ 100 ಹೊಡೆದಿದ್ಯಾ, ನಿನಗ್ ಫೇಮಸ್, ಅವನಂತಾನೆ ಇವನ್ ಬರ್ತಾನೆ, ಅವ್ನ್ ಬರ್ತಾನೆ, ಇವನ್ ಬರ್ತಾನೆ. ಬಟ್ ನೀನ್ ಯಾರ್ ಮಾತ್ ಕೇಳ್ಗೊತ್ತಾ, ನಿನಗೆ ಗೈಡ್ ಮಾಡಿದ್ದು ರಾಹುಲ್ ದ್ರಾವಿಡ್ ಸರ್, ಅವ್ರ ಮಾತ್ ಕೇಳ್ಗುರು ಅಷ್ಟೇ. ನಿನ್ ಬ್ಯಾಟ್ ಸ್ವಿಂಗ್ ನಿಂದು ಸಖತ್ತಾಗಿದೆ, ನೀನು ನಿನ್ನ ನೀನಾಗೆ ಆಡು, ಯಾರ್ದೋ ಮಾತು ಕೇಳ್ಬೇಡ. ನಿನಗೆ ಯಾರು ಸರಿ ಅನ್ಸುತ್ತೆ, ನಿನ್ನನ್ನು ಈಗ ಇಷ್ಟು ಸಪೋರ್ಟ್ ಮಾಡಿ ನಿನಗೊಂದು ಚಾನ್ಸ್ ಕೊಟ್ಟಿರೋ ರಾಹುಲ್ ದ್ರಾವಿಡ್ ಸರ್ನ ನೀನು ಫಾಲೋ ಮಾಡು ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸೊ ಸೂರ್ಯವಂಶಿ ಅವರು ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಪಂದ್ಯ ಆಡ್ಲಿ. ಏನ್ ಹೇಳೋದು ಗುರು, ಅವನು ಇನ್ನೂ ಸಣ್ಣ ಹುಡುಗ, ಈಗ 9ನೇ ಕ್ಲಾಸಾ, 14 ಇಯರ್ಸ್ ಅಂದ್ರೆ 9ನೇ ಕ್ಲಾಸ್ ಇರ್ತಾನೆ, ಇನ್ನೂ SLC pass ಆಗಿಲ್ಲ. ನೀವೇನ್ ಮಾಡ್ತಿದ್ರಿ ಹೇಳು ಗುರು. ನಾನ್ ನಿಜ ಗುರು ಅದನ್ನ ಕಬಡ್ಡಿ ಆಡ್ತಿದ್ವಿ, ಅವೆಲ್ಲಾನು ನಾವು ಮಾಡ್ತಾ ಇದ್ವಿ. ಈಗ ನಾನು ಸ್ಕೂಲಲ್ಲಿ ಇದ್ದಾಗ ನಾವು ಕಬಡ್ಡಿ ಕ್ಯಾಪ್ಟನ್ ಆಗಿರ್ತಿದ್ವಿ, ಅಲ್ಲೇನೋ ಒಂದ್ ಕಬಡ್ಡಿ ಆಡ್ತಿದ್ವಿ, ಅದು ಬೇರೆ ಗುರು. ಇವ್ನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೋಗ್ಯಾನಲ್ಲ ಗುರು, ಅದು ಅಂತ ದಿಗ್ಗಜರ್ ಮುಂದ್ ಬ್ಯಾಟಿಂಗ್ ಮಾಡೋದು it's not an easy job ಮಗ. ಏನ್ ಹೊಡ್ತಾ.
ಆಡಕ್ಕೂ ಚಾನ್ಸ್ ಸಿಕ್ಕರೆ ಓಕೆ, ಅವ್ರ ಮುಂದೆ ಪ್ರೂವ್ ಮಾಡೋದಿದೆಯಲ್ಲ. 35 ಬಾಲ್ಸಿಗೆ 100, 140, 150 ಪ್ಲಸ್ ಅಲ್ಲಿ ಬಾಲ್ ಬರ್ತಾ ಇರುತ್ತೆ. ಮುಂದ್ಗಡೆ ಶುಭ್ಮನ್ ಗಿಲ್ಲು, ಆ ಕಡೆ ಇವನ್ ಯಾರು ಸಿರಾಜು, ಪ್ರಸಿದ್ಧ ಕೃಷ್ಣ, ಹಿಂದ್ಗಡೆ ಬಟ್ಲರು, ಹೆಂಗಿರುತ್ತೆ ನಿನ್ ಫುಲ್ಲು ಸುತ್ತು ದೈತ್ಯ ಪ್ಲೇಯರ್ಸು, ಲೆಜೆಂಡ್ಸ್ ಇರ್ತಾರೆ. ಅವ್ರನ್ನೆಲ್ಲ ಫೇಸ್ ಮಾಡಿ ಹೊಡಿಬೇಕು ಅಂದ್ರೆ ತಾಕತ್ ಬೇಕು, ಕಾನ್ಸಂಟ್ರೇಷನ್ ಬೇಕು, ಪ್ರಾಕ್ಟೀಸ್ ಬೇಕು. ಅವೆಲ್ಲ ಮಾಡಿ ವೈಭವ್ ಸೂರ್ಯವಂಶಿ. ಇದೇ ರೀತಿ ಪ್ರಾಕ್ಟೀಸ್ ಮಾಡು ಅಂಡ್ ಮುಂದೆ ಬಾ. ಈಗ ಫಸ್ಟ್ 100 ಹೊಡೆದಿದ್ಯಾ, ಈಗ ಎಳೆಯಕ್ ಬಂದೇ ಬರ್ತಾರೆ ಕಾಲ್ ಎಳೆಯಕ್ಕೆ. ಯಾವನ್ ಮಾತು ಕೇಳ್ಬೇಡ, ನಿನಗೆ ಏನನ್ಸುತ್ತೆ ಅದೇ ಮಾಡು. ನಿನ್ ಬ್ಯಾಟ್ಸಿಂಗ್ ಚೆನ್ನಾಗಿದೆ, ಅದನ್ನೇ ಮೇಂಟೈನ್ ಮಾಡು ಅಂತ ಹೇಳ್ತಾ ನೀನ್ ಆಡ್ದಂಗೆ ಆಡುಗುರು. ಯಾವನ್ ಮಾತು ಕೇಳ್ಬೇಡ, ಈಗ ಬಂದೇ ಬರ್ತಾರೆ. ನಿನ್ ಕೋಚ್ ಮಾಡಕ್ಕೆ ಸಾವಿರ ಜನ ಬರ್ತಾರೆ ಈಗ. ಹಂಗಲ್ಲ ವೈಭವ್ ಸೂರ್ಯವಂಶಿ, ನೀನ್ ಈ ತರ ಶಾಟ್ ಹೊಡಿಬೇಕಿತ್ತು, ನೀನ್ ಅಮ್ಮ ನೀನ್ ಹಂಗೆ ಎತ್ಬೇಕಿತ್ತು, ನೀನ್ ಅಮ್ಮನ ಹಿಂಗ್ ಹೊಡಿಬೇಕಿತ್ತು ಅಂತಾರೆ. ದಡಿಯ ನಿನ್ನ ಅಮ್ಮನಂತ ಕಳಿಸ್ಬಿಡು ಎಲ್ರು ಅಷ್ಟೇ. ಹೇಳೋದ್ ನಾನು ಒಂದೇ, ನೀನ್ ಚೆನ್ನಾಗ್ ಆಡು, ನಿನ್ ರೀತಿಯಿಂದ ಆಡು. ಯಾಕಂದ್ರೆ ನಿನಗೆ ಇಷ್ಟಿಂದಲ್ಲಿ ಬಂದು ಹೇಳ್ಬೋದಿತ್ತು ಅವರೆಲ್ಲ, ನೀನ್ ಹೊಡೆದ್ಮೇಲೆ ಬಂದು ಹೇಳ್ಬಾರ್ದು. ನಿನ್ನ ಆಟ ನೋಡಿರ್ತಾರೆ. ಮೊನ್ನೆ ನಿನ್ 30 ಹೊಡೆದಾಗ ಯಾರು ಬಂದು ಹೇಳಿರಲ್ಲ, ಇವಾಗ ಬರ್ತಾರೆ. 100 ಹೊಡೆದಿದ್ಯಾ, ಒಂದು ನೇಮ್ ಸೆಟ್ ಮಾಡಿದ್ಯಾ, ಬಂದೇ ಬರ್ತಾರೆ. ಇಷ್ಟೇ ಜೀವನ. ಇಷ್ಟ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. Tata, bye bye, take care. ಎಲ್ರಿಗೂ ಧನ್ಯವಾದಗಳು.